Hi hello, welcome back to my YouTube channel. ನಾನು ನಿಮ್ಮ ಕ್ಷಮ. ತುಂಬ ಜನ ನನಗೆ DM ಮಾಡ್ತೀರಿ, ಏನು ವೀಡಿಯೋಸ್ ಬರ್ತಿಲ್ಲ, ಸಿಕ್ಕಿದಾಗೆಲ್ಲ ಕೇಳ್ತಿದ್ರಿ ಯಾಕೆ ವೀಡಿಯೋಸ್ ಬರ್ತಿಲ್ಲ, ಏನಾಯಿತು ಅಂತ. ಏನಿಲ್ಲ, ನಾನು ನನ್ನ ಲೈಫಲ್ಲಿ ಚೂರು ಬ್ಯುಸಿಯಾಗಿದ್ದೆ. ಇನ್ನು ಮುಂದೆ ನಿಮ್ಮ ಮುಂದೆ ರೆಗ್ಯುಲರ್ ಆಗಿ ನಾನು ವೀಡಿಯೋಸ್ ಹಾಕ್ತೇನೆ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಟು ಸಬ್ಸ್ಕ್ರೈಬ್, ಹಾಗೆ ಅಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Let's get started. ನಾನು ಈ ಫ್ಲವರನ್ನು ಇಟ್ಕೊಂಡಿದ್ದೆಲ್ಲ ನೋಡಿ, ಒಂಥರ ಡಿಫ್ರೆಂಟ್ ಆಗಿದೆ. ಇದ್ರ ಹೆಸರು ಜಿಂಜರ್ ಲಿಲಿ ಫ್ಲವರ್ ಅಂತ. ಇದು ಆ್ಯಕ್ಚುಲಿ ನೋಡಿ, ಇದರ ಗಿಡದ ಹತ್ರವೇ ನಾನು ನಿಂತಿದ್ದೇನೆ ನೋಡಿ. ಗಿಡ ನೋಡಿ ಯಾವ ಥರ ಬೆಳೆದಿದೆ ಅಂತ ನೋಡಿ, ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ಲ. ಸ್ಟೆಮ್ಮಲ್ಲಿ ಈ ಥರ ಫ್ಲವರ್ ಬರೋ ನಾನು ಫಸ್ಟ್ ಟೈಮ್ ನೋಡಿದ್ದು. ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಫಸ್ಟಿಗೆ ಇದು ಈ ಥರ ನೋಡಿ, ಈ ಥರ. ಆಮೇಲೆ ನೋಡಿ ಇಲ್ಲಿ, ಇಲ್ಲಿ ತೋರಿಸಿ ಈ ಕಡೆ ಈ ಥರ ಫ್ಲವರ್ ಎಷ್ಟು ಯುನೀಕ್ ಆಗಿದೆ ಅಲ್ಲ. ಹೂವು ತೆಗೆಯದೆ ಹಾಗೆ ಬಿಟ್ಟರೆ ಲಾಸ್ಟ್ ಸ್ಟೇಜ್ ಈ ಥರ ಇರುತ್ತೆ ನೋಡಿ. ನಿಮ್ಗೆ ಯಾರಿಗಾದ್ರೂ ಇದರ ಗಿಡ ಬೇಕಾದರೆ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ, ಅವರನ್ನು ನೀವು ಕಾಂಟ್ಯಾಕ್ಟ್ ಅಂತ. ಇದು ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ್ರಲ್ಲ, ನಿಮಗೆ ನಾನು ಯಾವ ಥರ ಯುನೀಕ್ ಆಗಿರೋ ಫ್ಲವರ್ ಅಂತ ತೋರಿಸ್ದೆ ಅಂತ. ನೆಕ್ಸ್ಟ್ ಬನ್ನಿ.
ಇವತ್ತು ನಾನು ಅಜ್ಜಿ ಮನೆಗೆ ಬಂದಿದ್ದೇನೆ. ಇಲ್ಲಿ ನೋಡಿ, ಮನೆ ಹತ್ರನೇ ದನದ ಕೊಟ್ಟಿಗೆ ಇರೋದು, ನೋಡ್ಕೊಂಡು ಬರುವ ಬನ್ನಿ. ಫಸ್ಟಿಗೆ ದನಕ್ಕೆ ಹುಲ್ಲಾಕುವ ಬನ್ನಿ, ಫಾಲೋ ಮೀ. ನೋಡಿ, ಇದು ನಮ್ಮನೆ ದನ. ಇದಕ್ಕೆ ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ. ಇದು ನಮ್ಮ ಮನೆಯಲ್ಲಿರುವ 4ನೇ ತಲೆಮಾರಿದ್ದು ದನ. ಇದು ಆಲ್ರೆಡಿ 2 ಕರುವನ್ನು ಹಾಕಿದೆ. ಇದಕ್ಕೆ ಸ್ವಲ್ಪ ಹುಲ್ಲಾಕ್ತೇನೆ.
ಮನೆ ಹತ್ರ ಈ ಥರ ದನದ ಕೊಟ್ಟಿಗೆ ಇದ್ದರೆ ಎಷ್ಟೊಂದು ಮನೆಗೆ ಪಾಸಿಟಿವಿಟಿ ತರ್ತದೆ ಅಂದರೆ, ಬೆಳಿಗ್ಗೆ ಎದ್ದು ಇದರ ಮುಖ ನೋಡಿದರೆ ನಮಗೆ ಇಡೀ ದಿನ ಖುಷಿಯಾಗಿರ್ಲಿಕ್ಕಾಗ್ತದೆ. ಬನ್ನಿ ಆಚೆ ಹೋಗುವ ಬನ್ನಿ. ಇಲ್ಲಿ ಕರು ಇದೆ ನೋಡಿ, ಆ ದನದ ಎರಡನೇ ಕರು ಇದು ನೋಡಿ. ಅದಕ್ಕೆ ನಂದಿನಿ ಅಂತ ಹೆಸರಿಟ್ಟಿದ್ದಾರೆ. ನಂದಿನಿ ಬಾ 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 ಬಾ. ಇದಕ್ಕೆ ತಿನ್ನಲಿಕ್ಕೆ ಸೈಲೇಜ್ ಅಂತ ಹಾಕ್ತೇವೆ, ಮಂಗ ಸ್ಟೋರಲ್ಲೆಲ್ಲ ಅವೈಲೇಬಲ್ ಇದೆ, ಬನ್ನಿ ತೋರಿಸ್ತೇನೆ. ಇದು ನೋಡಿ, ಇದು ಡಿಪ್ಪೋದಲ್ಲಿ ಸಹ ಸಿಗ್ತದಂತ, ಜೋಳದ ಸೈಲೇಜ್ ಅಂತ ಇದು ನೋಡಿ.
ನೋಡಿ, ಇದನ್ನು ಕರುವಿಗೆ ದನಕ್ಕೆ ಕೊಟ್ಟರೆ ತುಂಬ ಹೆಲ್ದಿಯಾಗಿರ್ತದೆ, ಆಮೇಲೆ ಸೆಗಣಿ ಸಹ ಗಟ್ಟಿಯಾಗಿರ್ತದೆ. ಹುಲ್ಲು ಮಾಡೋ ಕೆಲಸ ಇಲ್ಲ ನಮಗೆ. ಆಗ ಟೈಮ್ ಇರೋದಿದ್ರೆ, ಎಲ್ಲಾದ್ರು ಫಂಕ್ಷನಲ್ಲಿದ್ದರೆ ಹುಲ್ಲಿಗೆ ಹೋಗ್ಬೇಕಂತ ಏನು, ಹುಲ್ಲಿಗೆ ಹೋಗಲಿಲ್ಲ, ಟೈಮ್ ಆಗಲಿಲ್ಲ, ಆ ಥರ ಏನಿಲ್ಲ. ಇದನ್ನು ಹಾಕಿದರೆ ಅದರ ಬದಲು, ಹುಲ್ಲಿನ ಬದಲು ಅಲ್ಟರ್ನೇಟಿವ್ ನೋಡಿ ಕೊಡ್ತೇನೆ ನೋಡಿ ಎಷ್ಟು ಚೆಂದಾಗಿ ತಿಂತದೆ ಅಂತ.
ನೋಡಿ ಎಷ್ಟು ಇಷ್ಟಪಟ್ಟು ತಿಂತದೆ ಅಂತ.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಏನು ಅಡಿಗೆ ಹಾಕಿದ್ದಾರೆ ಅಂತ. ಇದಕ್ಕೆ ತೆಂಸಿ ಅಂತ ಹೇಳುದು ನೋಡಿ, ಇಲ್ಲಿ ತೋರಿಸ್ತೇನೆ ಬನ್ನಿ ನೋಡಿ.
ತೆಂಸಿ ಅಂದರೆ ಏನಂತ ಅಂದ್ಕೊಂಡ್ರೆ, ಇದು ತೆಂಗಿನ ಸಿಪ್ಪೆಯ ಹುಡಿ. ಇದು
ಕೋಳಿ ಫಾರ್ಮ್ಸಲ್ಲೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಹೀಗೆ
ಇಲ್ಲಿ ಹಾಕ್ತೇನೆ. ಇದು ಬೆಳಿಗ್ಗೆ ಹಾಲು ಕರೆದ ನಂತರ ಹಾಕಿಡುವಂಥದ್ದು. ಈ ಥರ ಹಾಕಿಡೋದ್ರಿಂದ ದನದ ಮೂತ್ರ ಎಲ್ಲ ಅದರಲ್ಲಿ ಅಬ್ಸಾರ್ಬ್ ಆಗಿರ್ತದೆ, ಹಾಗೆ ನಮಗೆ ಹಟ್ಟಿ ಸಹ ಹಾಗೆ ಕ್ಲೀನ್ ಆಗಿರ್ತದೆ. ನೋಡಿ, ಇದು ಒಂದು ದಿನದ್ದು ಸ್ಟೋರ್ ಮಾಡಿ ಇಟ್ಟದ್ದು. ಇದನ್ನು ನಾವು ಗೊಬ್ಬರಾಗಿ ಯೂಸ್ ಮಾಡ್ತೇವೆ, ತೋಟಕ್ಕಾಗಲಿ ಗುಲಾಬಿ ಗಿಡಗಳಿಗಾಗಲಿ ತುಂಬ ಚಂದ ಬರ್ತದೆ ಇದು ಹಾಕಿದರೆ. ಹಾಗೆ ಇದನ್ನು 2ರಿಂದ 3 ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ.
ಆಮೇಲೆ ನೋಡಿ, ತೆಮ್ಸೆ ಹಾಕಿಟ್ರೆ ಹಟ್ಟೆ ಕ್ಲೀನಾಗಿ ಇರ್ತದೆ. ಆಮೇಲೆ ಇದು ಜಾರುದಾಗಲಿ ಆ ಥರ ಏನು ಪ್ರಾಬ್ಲಮ್ ಬರುವುದಿಲ್ಲ.
ದನದ ಗೊಬ್ಬರ ಇದರಲ್ಲಿ ಹೇಗೆ ಸ್ಟೋರ್ ಮಾಡ್ತಾರೆ ಹೇಳಿದ್ರೆ, ಫಸ್ಟಿಗೆ ಇದ್ರ ದನದ ಗೊಬ್ಬರ ಹಾಕ್ತಾರೆ, ಆಮೇಲೆ ಹರಳಿಂಡಿ ಹಾಕ್ತಾರೆ, ಎಗೇನ್ ಅದರ ಮೇಲೆ ಒಂದು ಲೇಯರ್ ಇದನ್ನೇ ಹಾಕ್ತಾರೆ ಗೊಬ್ಬರ, ಆಮೇಲೆ ಅದರ ಮೇಲೆ ಬೇವಿನ ಹಿಂಡಿ ಹಾಕ್ತಾರೆ. ಇಷ್ಟು ಹಾಕಿ ಸ್ಟೋರ್ ಮಾಡಿ ಇಡ್ತಾರೆ. ಇದು 50 kg ಬ್ಯಾಗಿಗೆ ಮಾರ್ಕೆಟಲ್ಲಿ 900 ರುಪೀಸ್ ಆಗಿ ಸೇಲ್ ಮಾಡ್ತಾರೆ ನೋಡಿ.
ನೋಡಿ ಎಷ್ಟು ಇಷ್ಟಪಟ್ಟು ತಿಂತಾ ಇದೆ ಅಂತ.
ಇಲ್ಲಿ ದನಕ್ಕೆ KMF ಇದು ಹಿಂಡಿ ಸಾಕ್ತಾರೆ ನೋಡಿ. ಹಾಲು ಮಾರ್ನಿಂಗ್ ಒಮ್ಮೆ ಕರಿತಾರೆ, ಸಂಜೆ ಒಮ್ಮೆ ನೋಡಿ. ನೋಡಿದ್ರಲ್ಲ ಈ ವಿಡಿಯೋ ಎಷ್ಟು ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಒಂದು ದನ ಸಾಕ್ಲಿಕ್ಕೆ ಒಂದು ತೆಮ್ಸಿ ಹಾಗೂ ಸೈಲೇಜ್ ಇದ್ರೆ ಸಾಕು. ಹಾಗೆ ಇಷ್ಟು ಸಣ್ಣ ಜಾಗ ಇದ್ರೆ ಎಲ್ಲರ ಮನೆಯಲ್ಲೂ ದನ ಸಾಕ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇನೆ. Until then, bye bye.
ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ.